ಬಿಜೆಪಿ ಭಾಗಿಯಾಗಿದೆ. ಈಗ ಒಂದೇ ಮಾತರಂ ಮಾತಾಡ್ತಿದಾರಲ್ಲ, ಏ ಒಂದೇ ಮಾತರಂ ಅಂದ್ರೆ ಏನು? ಇರಾಬರ ಭೂಮಿಗಳೆಲ್ಲ ಕೊಟ್ಬಿಡದೆ. 1,000 ಎಕರೆ 1 ರೂಪಾಯಿ ಕೊಡೋದು ಯಾರಿಗೆ? ಅದಾನಿಗೆ. ಅದ್ರಾಗ 10 ಲಕ್ಷ ಮಾವಿನಕಾಯಿ ಗಿಡನೂ ಕೊಡೋದು. ಒಂದೇ ಮಾತರಂ ಬಗ್ಗೆ ಹೇಳೋದು. ಪೋಖ್ರಾನ್ ಏರಿಯಾ ಎಲ್ಲಿ ಮಿಲಿಟರಿ ಏರಿಯಾದಲ್ಲಿದೆ, ಇಲ್ಲಿವರೆಗೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಯಾರಿಗಿಂತ ಭೂಮಿ ಕೊಡಲ್ಲ. 45,000 ಹೆಕ್ಟರ್ ಭೂಮಿ ಕೊಡ್ತಾರೆ. ಯಾರು ಕೊಡ್ತಾರೆ? ಬಿಜೆಪಿ ಅವ್ರಿಗೆ ಕೊಡ್ತಾರೆ. ಜೈಸಲ್ಮೇರ್ ಏರಿಯಾ ರಾಜಸ್ಥಾನದಲ್ಲಿ ಆರ್ಮಿ ಅಂದ್ರೆ ಆರ್ಮಿ ರೂಲ್ಸ್ ನ ಚೇಂಜ್ ಮಾಡ್ತಾರೆ. ಅಂತ ಭೂಮಿಗಳೆಲ್ಲ ಇವ್ರಿಗೆ ಕೊಡ್ತಾರೆ. ಪೋರ್ಟ್ ಕೊಡ್ತಾರೆ, ಏರ್ಪೋರ್ಟ್ಗಳು ಕೊಡ್ತಾರೆ, ಮೈನಿಂಗು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ಗಳು, ರೋಡು, ರಸ್ತೆ, ನಿಮಗೆ ಮುಂದೆ ಬರ್ತಕ್ಕಂಥ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಮಾಡತಕ್ಕದ್ದು ಇವರಿಗೆ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ? ಅದಾನಿಯವ್ರಿಗೆ ಕೊಡ್ತಾರೆ. ಒಂದೇ ಮಾತರಂ ಬಗ್ಗೆ ಮಾತನಾಡ್ತಾರೆ. ಯಾವ್ದು ಲಾರ್ಜರ್ ಇಶ್ಯೂ ಯಾವ್ದು? ನಿನ್ನೆ ತಾನೇ ಪಾರ್ಲಿಮೆಂಟ್ ಅಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿದಾರಲ್ಲ, 6,15,000 ಕೋಟಿ. You should ask this question also. 6,15,000 ಕೋಟಿ ಇವತ್ತು ಮಾಫಿ ಮಾಡಿದೀವಿ ಅಂತ ಹೇಳಿದಾರೆ ತಾನೆ? ಯಾವ್ದು ಲಾರ್ಜರ್ ಇಶ್ಯೂ ಅದು? ಅಲ್ಲಿ ಹಂಗೆ ಹೇಳ್ತಾರೆ, ಇಲ್ಲಿ ಬಂದು ರೈತರ ಪರ ಹೋರಾಟ ಮಾಡ್ತಾರೆ. 1,00,000 ಎಕರೆ ಭೂಮಿ 1 ರೂಪಾಯಿ ಕೊಟ್ಕೊಂಡು ಇಲ್ಲಿ ಹಸಿರು ಶಾಲ್ ಹಾಕೊಂಡು ಮಾತನಾಡ್ತಾರೆ. ಏನ್ ಹೇಳ್ಬೇಕು ಬಿಜೆಪಿ ಬಗ್ಗೆ? ಯಾವ್ದು ನ್ಯಾಷನಲ್ ಬರ್ನಿಂಗ್ ಇಶ್ಯೂ ಅದ್ರ ಸಬ್ಜೆಕ್ಟ್ ಇಲ್ಲಲ್ಲ ಇಲ್ಲಿ. ನ್ಯಾಷನಲ್ ಇಶ್ಯೂ, ಬರ್ನಿಂಗ್ ಇಶ್ಯೂನ ನೀವು ಬಿಜೆಪಿ ಕೇಳಿ, ಯಾಕೆ ನೀವು ರೈತರ ಸಾಲ ಮನ್ನಾ ಮಾಡಿಲ್ಲ? 6,15,000 ಕೋಟಿ ಹೆಂಗ್ ಸಾಲ ಮನ್ನಾ ಮಾಡಿದ್ರಿ? ಯಾರು ಸಾಲ ಮನ್ನಾ ಮಾಡಿದ್ರಿ ನೀವು? ಯಾರು ಕೇಳಂಗಿಲ್ಲ ಪ್ರಶ್ನೆಗಳು ಅವರಿಗೆ.
ನಾಯಕರು ದೆಹಲಿ ಇದ್ರೆ ಸರ್, ಅವ್ರು ಕೇಳಲ್ಲ ಸರ್ ಅದನ್ನ. ನಮ್ಮನ್ನ ಕೇಳಿ ಅಂತ ಹೇಳ್ತೀರಲ್ಲ.
ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ ಸರ್, ನಾವು ಕೇಳಿದ್ ನಿಮ್ಗೆ ಅನಾನುಕೂಲ ಆಗಿದೆ, ಕ್ಷಮೆ ಇರಲಿ.
ಅಲ್ಲ, ಓಕೆ, ಇಲ್ಲ ಅಂತಲ್ಲ. ಈಗ ಅವ್ರಿಗೆ ಆ ಮತ ಕಳ್ಳತನ ಪ್ರಕರಣ ಬಿಟ್ಟು ಬೇರೆ ಯಾವ್ದು ಇಶ್ಯೂಗಳು ಅವ್ರು ರೈಸ್ ಮಾಡ್ತಿಲ್ಲ.
ಅಲ್ರಿ, ಮತ ಕಳ್ತನೇ ಈ ದೇಶದಲ್ಲಿ ದೊಡ್ಡ ಮೋಸ ಅಲ್ಲ.
ಯಾಕೆ ಅವ್ರು ಕೇಳಬಾರ್ದು ಸರ್ ಅವರು?
ಇದಕ್ಕಿನ್ನ ನಾಚಿಕೆಗೇಡೇನಿದೆ? ಇದಕ್ಕಿನ್ನ ನಾಚಿಕೆಗೇಡನ್ ಇದೆಯಾ? ಮತ ಕಳ್ತನ ಅಂತ ಇದಕ್ಕಿನ್ನ ಮಾಡಿರ್ತಕ್ಕಂಥ ಇದೆಯಾ? ಪ್ರೂವ್ ಇದೆ ಅಲ್ಲ ಅದು, ಪ್ರೂವನ್ ಸ್ಟೋರಿ ಅದು. ಬಟ್ ಇದ್ರ ಬಗ್ಗೆ ಚರ್ಚೆಗೆ ಬರೋದಲ್ಲ.
ಅವರು ಹೇಳಿದಾರೆ ನೋಡಿ, ರಾಜೀವ್ ಗಾಂಧಿ ಇಂಟ್ರೊಡ್ಯೂಸ್ ಮಾಡಿದ್ರು, ನಿಮ್ ಸೋನಿಯಾ ಗಾಂಧಿ ಕಳ್ಳೋಟ ಹಾಕಿದ್ರು, ನಿಮ್ ಮಗ ಕಳ್ಳೋಟ ಹಾಕಿದ್ರು ಅಂತ ಹೇಳಿದಾರೆ ನಿನ್ನೆ ಅವರು.
ಆ ಬಿಜೆಪಿ ಅವ್ರು ಬರೀ ಹೇಳೋದ್ ಬಿಟ್ರೆ ಬೇರೆ ಏನಿದೆ ಅವ್ರ ಹತ್ರ? Have they come on record and tell? Election commissioner ಯಾಕ್ರಿ ಮಾತನಾಡ್ತಿದಾರೆ? Why did they get CJ ಯಾಕ್ರಿ ತೆಗಿಬೇಕು?
Sir, it's on the record, sir, floor of the house ಅವ್ರು ಮಾತಾಡೋದು ಅವರು.
choosing ಅದೇ ಅವ್ರು ಹೇಳ್ತಾರೆ, ಫ್ಲೋರ್ ಆಫ್ the house ಎಲ್ಲ ಸುಳ್ಳು ಹೇಳ್ತಾರಲ್ಲ. ಇವತ್ತು ಕೂಡ ಇನ್ಫಿಲ್ಟ್ರೇಷನ್ ಬಗ್ಗೆ, SIR ಬಗ್ಗೆ ಮಾತನಾಡ್ತಾರೆ. ಬೆಂಗಾಲಿಂದ ಬರ್ತಕ್ಕಂಥದ್ದು ಯಾರು? ಯಾರು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಯಾರು ಮ್ಯಾನೇಜ್ ಮಾಡೋರು? ಯಾರು? ಸ್ಟೇಟ್ ಗೌರ್ಮೆಂಟ್ಗಳು ಮಾಡ್ತಾರ? ಹೋಮ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ, ಎಲ್ಲ ಮಿನಿಸ್ಟರ್ಗಳು, ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾರಲ್ಲ. ಯಾವ್ದು ಸ್ಟಾಟಿಸ್ಟಿಕ್ಸ್ ಕರೆಕ್ಟ್ ಹೇಳ್ತಾರೆ? ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ, ಎಲ್ಲ ಬಿಜೆಪಿ ಸಚಿವರುಗಳು ಸುಳ್ಳು ಹೇಳೋದು. ಯಾವ ಸತ್ಯ ಅದ ಹೇಳ್ತಾರೆ.